Karnataka ರಾಜ್ಯದಾಗ 2008ರಲ್ಲಿ ವಿಧಾನಸಭೆ ಚುನಾವಣೆ ಆತ ಗೊತ್ತೈತಿರಲ್ಲ ನಿಮ್ಗೆ. 2008ರಾಗ ಚುನಾವಣೆ ಆದ ತಕ್ಷಣ ಉತ್ತರ ಕರ್ನಾಟಕದಿಂದ ಏಕೈಕ ಮಹಿಳಾ BJP ಶಾಸಕಿ ಆಯ್ಕೆಯಾಗಿ ಬಂದಳು. ಯಾರು ಆ ಮಹಾತಾಯಿ ಗೊತ್ತೇನ್ರಿ? 2008ರಲ್ಲಿ ಉತ್ತರ ಕರ್ನಾಟಕದಿಂದ BJPಯ ಏಕೈಕ ಮಹಿಳಾ ಶಾಸಕಿ ವಿಧಾನಸಭಾ ಪ್ರವೇಶ ಮಾಡಿದ್ಲು. ಆದ್ರೆ ವಿಧಾನಸಭಾ ಪ್ರವೇಶ ಮಾಡಿದ ತಕ್ಷಣ ಏನು ಅದ್ಭುತ ಘಟನೆಗಳು ಅದು ಗೊತ್ತಾಗಲಿಲ್ಲ. ಈ ಮಹಿಳೆ ಇವತ್ತು ಧಾರವಾಡ ಗ್ರಾಮೀಣ ಭಾಗದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದು ಇವತ್ತು karnataka ಅಲ್ಲ ಭಾರತದಲ್ಲಿ No. 1 ಗ್ರಾಮೀಣ ಕ್ಷೇತ್ರ ಮಾಡಿ ತೋರಿಸಿದಂಥ ಏಕೈಕ ಮಹಿಳೆ ಅಂದರೆ ಸೀಮಾ ಮಸೂತಿ. ಸೀಮಾ ಮಸೂತಿ ಅಂದ ತಕ್ಷಣ ನಿಮ್ಮ ಅವ್ರ ಫ್ಯಾನ್ಗಳೆಲ್ಲ ಕುಣಿಯಾಕತ್ತಿರ್ಬೇಕ್ರಲ್ಲ. ಯಾಕಂದ್ರೆ ಸೀಮಾ ಮಸೂತಿ ಅವ್ರು ಮಾಡಿದ ಅಭಿವೃದ್ಧಿ ಕಾರ್ಯಗಳು, ಇಂಥ ಒಳ್ಳೆ ಮಹಿಳೆ, ಯಾವುದೇ ಜಾತಿ ಭೇದ ಮಾಡಲ್ಲದ ಮಹಿಳೆ, ಎಷ್ಟೋ ಜನ ಯಾವಾಗಲೂ ಮನೆಗೆ ಬಂದರೂ ಸಹಿತ ತಕ್ಷಣ ಸಿಕ್ಕು ತಮ್ಮ ದೂರು ದುಃಖ ದುಮ್ಮಾನಗಳನ್ನು ಜನರಿಗಾಗಿ ಮೀಸಲಿಟ್ಟು ಅದನ್ನು ಕಾರ್ಯಗತಗೊಳಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಫೋನ್ ಮುಖಾಂತರ ಆ ಕೆಲಸ ಮಾಡಿ ತೋರಿಸ್ತಿದ್ದ ಏಕೈಕ ಉತ್ತರ ಕರ್ನಾಟಕದ ಜವಾರಿ ಹೆಣ್ಮಗಳಂದರೆ ಸೀಮಾ ಮಸೂತಿ. ಸೀಮಾ ಮಸೂತಿ ಬಗ್ಗೆ ಸಮೀಕ್ಷೆ ಮಾಡಕ್ಕೆ ಹೋದಾಗ ಧಾರವಾಡ ಗ್ರಾಮೀಣ ಜನರು ಏನು ಹೇಳಾಕತ್ತಾರ, ಸೀಮಾ ಮಸೂತಿ ಅವ್ರನ್ನ ಮತ್ತೆ ನಾವು MLA ಮಾಡ್ತೇವೆ 2023ರಾಗ. 2023ರಾಗ ಅಲ್ಲಿ ಮತ್ತೆ ನೀವು MLA ಮಾಡ್ತಾನಂದ್ರೆ ಅಲ್ಲಿ ಈಗಾಗಲೇ BJP ಶಾಸಕರದಾರ ಅಮೃತ ದೇಸಾಯಿ ಅಂತೇಳಿ ಧನಿಗಳು, ಸಾವಿರಾರು ಎಕರೆ ಜಮೀನ್ದಾರರು, ಖಾನ್ದಾನಿ ಮನೆತನದವ್ರದಾರ. ಅವ್ರಿಗೆ ಹೆಂಗ್ರಿ ಅಂತ ಕೇಳಿದಾಗ ಕೆಲವ್ರು ಏನು ಹೇಳ್ತಾರ ನೋಡ್ರಿ, ನಮಗೆ 24 ತಾಸು ಸರಳವಾಗಿ ವಿರಳವಾಗಿ ಸಿಗುವಂಥ ಶಾಸಕ ಬೇಕು, ನಮ್ಮ ಕೆಲಸ ಮಾಡಿಕೊಡುವಂಥ ಶಾಸಕ ಬೇಕು, ನಾವು ಫೋನ್ ಮಾಡಿದ ತಕ್ಷಣ ಸ್ಪಂದನೆ ಮಾಡುವಂಥ ಶಾಸಕ ಬೇಕು. ಎಲ್ಲರೇ ಫೋನ್ ಸ್ವಿಚ್ ಆಫ್ ಇಡೋದು, ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ ಅನ್ನೋದು, ಆಮೇಲೆ ಬ್ಲಾಕ್ ಲಿಸ್ಟ್ನಾಗ ಹಾಕೋದು. ಆದ್ರೆ ನಾವು ಹೆಂಗೆ ನಮ್ಮ ಅಹವಾಲುಗಳನ್ನು ನಾವು ಶಾಸಕಗೆ ಮುಟ್ಸೋದ್ರಿ ಅಂತ ಕೆಲವು ಜನ ಹೇಳಿದರು. ಆದ್ರೆ ಅಲ್ಲಿ ಇವರಿಬ್ಬರಲ್ಲಿ ಅಲ್ಲಿ ವಿನಯ್ ಕುಲಕರ್ಣಿ ಅಂಥೇಳಿ ಒಂದು VK boss ಅಂತೇಳಿ ಒಂದು ಹುಲಿ ಐತ್ರಿ. ಆ ಹುಲಿ ಈಗ ನ್ಯಾಯಾಲಯದ ತೀರ್ಪದ ಪ್ರಕಾರ ಏನಾದರೂ ಫಲಿತಾಂಶ ಒಳ್ಳೆಯದಾಗಿ ಬತ್ತಂದ್ರೆ ಇವರಿಬ್ಬರ ಕಾದಾಟದಲ್ಲಿ ಆ ಹುಲಿ ಕನಕ್ಕೆ ಇಳಿತಂದ್ರೆ ಅಲ್ಲಿ ಮಾತ್ರ ಮತ್ತು ರಣರಂಗ ಬ್ಯಾರೆ ಆಕೈತ್ರಿ. ಆದ್ರೆ ಜನ ಅಲ್ಲಿ ಇವತ್ತು ನೆನಸಾಕತ್ತಾರ ಸೀಮಾ ಮಸೂತಿ ಅವರನ್ನ. ಸೀಮಾ ಮಸೂತಿ ಅವರು ಪ್ರತಿ ಹಳ್ಳಿ ಹಳ್ಳಿಗೆ ಸಾವಿರಾರು ಕೋಟಿ ರೂಪಾಯಿ ತೊಗೊಂಬಂದರು, ಅನೇಕ ನೀರಾವರಿ ಯೋಜನೆಗಳನ್ನ ತೊಗೊಂಬಂದರು, ಪ್ರತಿ ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದರು. ಯಾವುದೇ ಜಾತಿ ಭೇದವಿಲ್ಲದೆ ಅಲ್ಪಸಂಖ್ಯಾತರ ಮಹಿಳೆಯರಿಗೂ ಸಹಿತ ಅಲ್ಪಸಂಖ್ಯಾತರ ನಿಗಮದಿಂದ ಸಾವಿರಾರು ರೂಪಾಯಿಗಳನ್ನು ಅಲ್ಲಿ ಚೆಕ್ ಮುಖಾಂತರ ಕೊಟ್ಟಿದ್ದು ಸಹಿತ ಅನೇಕ ದೃಶ್ಯಗಳನ್ನ ತೋರ್ಸಾಕತ್ತ ನೋಡ್ರಿ. ವಿಧಾನಸಭೆ ಪ್ರವೇಶ ಮಾಡಿದ ತಕ್ಷಣ ಕನಿಷ್ಠ 14 ಸಮಿತಿಯ ಸದಸ್ಯರಾಗಿ ಏಕೈಕ ಮಹಿಳೆ ಅನ್ನೋದು ಹೆಸರು ಪಡೆದಿರುವ ಸೀಮಾ ಮಸೂತಿ ಜನ ಬಹಳ ನೆನ್ಸಾಕತ್ತಾರ. ಅಕ್ಕ ಸೀಮಾ ಮಸೂತಿ, ಮತ್ತು ನೀವು ಚುನಾವಣೆಗೆ ನಿಲ್ಬೇಕ್ರಿ, ನಿಮ್ಮನ್ನು ನಾವು ಆರಿಸ್ತರ್ತೇವಿ. ಜರ್ ಕರ್ತಾ ಎಲ್ಲರೇ ಇವತ್ತು ಸೀಮಾ ಮಸೂತಿ ಶಾಸಕರು ಇರ್ತಿದ್ರಂದ್ರೆ ಇವತ್ತು ಶಶಿಕಲಾ ಜೊಲ್ಲೆ ಮಂತ್ರಿ ಆಗ್ತಿರ್ಕಿಲ್ಲ. ನೋಡ್ರಿ, ಅದೃಷ್ಟದ ಬಲ ಹೆಂಗೆ ಹೊಳತೈತಿ, ಆ ಕಡೆ ಹೋಗ್ತೈತಿ. 2008ರಾಗ ಇವರು ವಿಧಾನಸಭಾ ಪ್ರವೇಶ ಮಾಡಿದರು. ಕೊನೆಯ ಬಾರಿಗೆ ಮತ್ತೊಮ್ಮೆ ಸ್ಪರ್ಧೆ ಮಾಡಿದಾಗ ಕೆಲವು ಮತಗಳಿಂದ ಸೋಲು ಅನುಭವಿಸ್ಬೇಕಾಕೈತಿ. ಆದ್ರೆ ಜನತೆ ಕೊಟ್ಟಂಥ ತೀರ್ಮಾನಕ್ಕೆ ನಾ ತಲೆಬಾಗುತ್ತೇನೆ. ಇನ್ನೂ ನಾ ಹೆಚ್ಚಿನ ಸೇವೆ ಮಾಡುವ ಸಲುವಾಗಿ ಧಾರವಾಡ ಗ್ರಾಮೀಣ ಜನತೆಯ ಜನರನ್ನು ನಾನು ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೇ ನನ್ನ ದೇವರು ಅಂತಾರ. ಹಾಗಾದರೆ ಸೀಮಾ ಮಸೂತಿ ಅವ್ರು ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಅವರ ಲಕ್ಷಾಂತರ ಅಭಿಮಾನಿಗಳು ಅದೇರಿ. ಎಷ್ಟು ಫೋಟೋ ತೋರಿಸಿದ್ರು ಕಡಿಮೆ ಐತಿ. ಅವರ ಕಂಪ್ಲೀಟ್ ಚಿತ್ರಗಳನ್ನು ಸವಿಸ್ತಾರವಾಗಿ ಪ್ರತಿಯೊಂದು ಕ್ಲಿಪ್ಪಿಂಗ್ಗಳನ್ನ ತೋರ್ಸಾಕತನ ದೃಶ್ಯದ ಮುಖಾಂತರ ನೋಡ್ರಿ. ಯಾಕಂದ್ರೆ ಅಲ್ಲಿ ವಿನಯ್ ಕುಲಕರ್ಣಿಯವರ ಅಭಿಮಾನಿಗಳ ಬಳಗು ಬಹಳ ಐತ್ರಿ. ವಿನಯ್ ಕುಲಕರ್ಣಿ ಅಂದ್ರೆ ತಕ ತಕ ಕುಣಿತಾರ್ರಿ. ಈಗ ಅಲ್ಲಿ ಸೀಮಾ ಮಸೂತಿ ಅಂದ ತಕ್ಷಣ ಅವರ ಅಭಿಮಾನಿಗಳು ಸಹಿತ ತಕ ತಕ ಕುಣಿತಾರ. ಯಾಕಂದ್ರೆ ಸರಳ ಸಜ್ಜನಿಕೆ ರಾಜಕಾರಣಿ, ಮನೆಗೆ ಹೋದ್ರೆ ಎಷ್ಟು ಆದರ ಗೌರವ ಕೊಡ್ತಾರ, ಕರೆದ ಮಾತಾಡಿಸ್ತಾರ, ಚಹಾ ಉಪಹಾರ ಕೊಡ್ತಾರ. ಪ್ರತಿಯೊಂದು ಮದುವೆ ಮಂಟಪಗಳಿಗೆ ಹೋಗಿ ವಧುವರಿಗೆ ಆಶೀರ್ವಾದ ಕೊಡ್ತಾರ. ಮತ್ತು ಅಲ್ಲಿ ಯಾವ ಸಾವು ನೋವಾದರೂ ಸಹಿತ ಭಾಗಿಯಾಗಿ ಸಾಂತ್ವನ ಹೇಳುವಂಥ ಪತಿ ಪತ್ನಿ ಇಬ್ಬರು ಕೂಡಿ ಹೋಗ್ತಾರ. ಇಂಥ ಒಂದು ಅದ್ಭುತ ಒಂದು ಸರಳ ಸಜ್ಜನಿಕೆಯ ಕುಟುಂಬ ಅಂದರೆ ಸೀಮಾ ಮಸೂತಿ ಕುಟುಂಬ ಅಲ್ರಿ. ಸೀಮಾ ಮಸೂತಿ ಅವರ ಸಹೋದರರು ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳು ಅದಾರ್ರಿ, ಪದವೀಧರ ಅದಾರ, ಶಿಕ್ಷಣದಾಗ ಮುಂದದಾರ. ಅವರ ಯಜಮಾನರು ಸಹಿತ ದೈನಂದಿನವಾಗಿ ಸಮಾಜ ಸೇವೆದಾಗ ಕಾರ್ಯಗತಗೊಳಿಸ್ಯಾರ. ಪ್ರತಿ ಈ ಕೊರೋನಾದಲ್ಲಿಯೂ ಸಹಿತ ಅನೇಕ ಸಹಾಯ ಸಹಕಾರಗಳನ್ನ ಮಾಡಿದರು. ಎಷ್ಟೋ ಜನರಿಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಸ್ವತಃ ನಿಂತು ಹೃದಯಾಘಾತ ಆಗಲಿ, ಭೀಕರ ಕಾಯಿಲೆಗಳಿಗೆ ಪರಿಹಾರ ಧನ ಕೊಡಿಸಿ ಮನಸ್ಸನ್ನು ಗೆದ್ದಿದಂಥ ಸೀಮಾ ಮಸೂತಿಗೆ ಮತ್ತು ಶಾಸಕಿ ಆಗ್ತಾರಂಥೇಳಿ ಭಾಳ ಜನ ಭವಿಷ್ಯ ನೋಡಿದಾರ. No. 1 channel ಸಮೀಕ್ಷೆ ಮಾಡಕ್ಕೆ ಹೋಗುವಾಗ ಸೀಮಾ ಮಸೂತಿ ಬಗ್ಗೆ ಭಾಳ ಜನ ಹೇಳಿದರು. ಅದರ ಜೊತೆ ಜೊತೆಗೆ ವಿನಯ್ ಕುಲಕರ್ಣಿ ಅವರ ಬಗ್ಗೆ ಹೇಳಿದರು. ಆಮೇಲೆ ಧನಿಯವರ ಬಗ್ಗೆ ಏನು ಹೇಳಿದರು, ಧನಿಯವರು ಭಾಳ ಹೃದಯವಂತರು, ಆದರೆ ಸಿಗುವುದು ಮಾತ್ರ ಕಠಿಣ ರೀ. ಯಾಕ್ರಿ ಅಮೃತ್ ದೇಸಾಯಿ ಅವರ?
ನೀವು ಯಾವುದೇ ಒಂದು ರೂಪಾಯಿ ತಿನ್ನಲ್ದಂಥ ವ್ಯಕ್ತಿ, ಅದರ ಬಗ್ಗೆ ನಿಮ್ಮ ಹೆಸರು ಭಾಳ ಒಳ್ಳೇದೈತಿ ಕ್ಷೇತ್ರದಾಗ. ಆದ್ರೆ ಜನರ ಜೊತೆ ನೀವು ಗ್ರಾಮ ವಾಸ್ತವ್ಯ ಮಾಡಬೇಕಾಗಿತ್ತು, ಕಾರ್ಯಕರ್ತರ ಸಭೆಗಳನ್ನ ಮಾಡಬೇಕಾಗಿತ್ತು, ಜನರ ಜೊತೆ ಬೆರೆತಿರಬೇಕಾಗಿತ್ತು. ಇನ್ನೂ ಕಾಲ ಮಿಂಚಿಲ್ರಿ, ಇನ್ನೂ 6 ತಿಂಗಳು 7 ತಿಂಗಳೈತಿ ಚುನಾವಣೆ. ಇನ್ನೂ ನೀವು ಪ್ರಯತ್ನ ಪಟ್ರ ಮತ್ತು ಹೈಕಮಾಂಡ್ ಮತ್ತು ನಿಮಗೆ ಟಿಕೆಟ್ ತಪ್ಪಿಸಿ ಸೀಮಾ ಮಸೂತಿ ಅವರಿಗೆ ಕೊಡೋ ಚಾನ್ಸು ಐತ್ರಿ. ಯಾಕಂದ್ರೆ ಅಮಿತ್ ಶಾ ಅವರು ಒಂದು ಮಾತು ಹೇಳಿದಾರ, ಯಾರು ಕಾರ್ಯಗತ ಚಟುವಟಿಕೆಯಲ್ಲಿ ಕಾರ್ಯಕರ್ತರ ಜೊತೆ ಅನೇಕ ಸಭೆ ಸಮಾರಂಭಗಳನ್ನ ಮಾಡಿ BJPಯ ಪಕ್ಷ ಸಿದ್ಧಾಂತಗಳನ್ನು ಜನರಿಗೆ ಮುಟ್ಟಿಸುವಂಥ ದೈನಂದಿನವಾಗಿ ಕ್ರಿಯಾಶೀಲರಾಗಿ ಯಾರು ಕಾರ್ಯ ಮಾಡಾಕತ್ತಾರ ಅವರಿಗೆ ನಾವು ಟಿಕೆಟ್ ಕೊಡ್ತೇವೆ ಅಂಥೇಳಿ ಅಮಿತ್ ಶಾ ಹೇಳ್ಯಾರ. ಅದನ್ನು ಅಮೃತ್ ದೇಸಾಯಿ ಅವರು ನೆನಪು ಮಾಡ್ಕೋಬೇಕು. ಯಾಕೆ ಗೊತ್ತೈತೇನ್ರಿ? 71ನೇ ವಿಧಾನಸಭಾ ಕ್ಷೇತ್ರದ ಇದು ವಿವರ ಹೇಳಾಕತ್ತೀನಿ. ಯಾಕಂದ್ರೆ ಸೀಮಾ ಮಸೂತಿ ಅವರಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯ ಅವರಿಗೆ ಸಾಕ್ಷಿ. ವಿನಯ್ ಕುಲಕರ್ಣಿ ನಮ್ಮ ಹೊಲ ನಮ್ಮ ರಸ್ತೆ ನೂರಾರು ಕೋಟಿ ರೂಪಾಯಿ ತೊಗೊಂಬಂದ್ರು. ಆ ಪ್ರತಿಯೊಂದು ಗ್ರಾಮೀಣ ಮಟ್ಟದಲ್ಲಿ ಹೊಲಗಳಿಗೆ ರಸ್ತೆ ಇದ್ದಿರಲಿಲ್ಲ. ಕಲ್ಲುಗಣಿ ಭೂಗರ್ಭ ಇಲಾಖೆಯ ಮಂತ್ರಿಗಳಾಗಿ ಅಲ್ಲಿ ಉಸ್ತುವಾರಿ ಸಚಿವರಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿದರು ಸಹಿತ. ಆದರೆ ಒಂದು ಪ್ರಕರಣದಲ್ಲಿ ಅವರನ್ನು ಸಿಲುಕಿಸಿ ನ್ಯಾಯಾಲಯ ಈಗ ಏನು ತೀರ್ಮಾನ ಕೊಡ್ತೈತಿ, ಅವರು ಚುನಾವಣೆಗೆ ಸ್ಪರ್ಧೆ ಮಾಡಬೇಕೋ ಬೇಡೋ? ಸ್ಪರ್ಧೆ ಮಾಡಬೇಕಂತ ಬಂದ್ರೆ ಅವರು ವಿನಯ್ ಕುಲಕರ್ಣಿ ಮತ್ತು ಅಲ್ಲಿ ಕಣಕ್ಕಿಳಿತಾರ. ನ್ಯಾಯಾಲಯದ ಮೇಲೆ ತೀರ್ಮಾನ ಐತಿ, ಗೌರವಾನ್ವಿತ ನ್ಯಾಯಾಲಯ ಏನು ತೀರ್ಮಾನ ಕೊಡ್ತೈತಿ ಅದ್ರ ಮೇಲೆ ಭವಿಷ್ಯ ಐತಿ. ಆದ್ರೆ ಅಲ್ಲಿ 100ಕ್ಕೆ 80% ಈಗ ಜನ ಸೀಮಾ ಮಸೂತಿ ಅವ್ರ ಶಾಸಕಿ ಆಗ್ಬೇಕ್ರಿ. ಯಾಕಂದ್ರೆ ಉತ್ತರ karnatakaದಾಗ ಏಕೈಕ ಮಹಿಳೆ ಅಲ್ರಿ BJPಯಿಂದ ಆರಿಸಿ ಬಂದದ್ದು. ಅವರು ಮತ್ತೀಗ ಕಂಟಿನ್ಯೂ ಮಂತ್ರಿ ಇರ್ತಿರ, ಶಾಸಕರು ಇರ್ತೀರ ಅಂದ್ರೆ ಮಂತ್ರಿ ಆಗ್ತಿದ್ರೆ. ಇಂಥ ಒಂದು ಕ್ರಿಯಾಶೀಲ ಮಂತ್ರಿ, ಇಂಥ ಒಂದು ಒಳ್ಳೆಯ ಗುಣ ಇದ್ದಂಥ ಒಂದು ಸೀಮಾ ಮಸೂತಿ ಕುಟುಂಬ ಇವತ್ತು ಧಾರವಾಡ ಗ್ರಾಮೀಣ ಭಾಗದ ಪ್ರತಿ ಹಳ್ಳಿಗಳಿಗೆ ಹೋದರೂ ಸಹಿತ ಇವತ್ತು ಥೈ ಥೈ ಕುಣಿಯಾಕತ್ತಾರ. ಸೀಮಾ ಮಸೂತಿ ಅವ್ರನ್ನ ಮತ್ತು ನಾವು ಶಾಸಕ ಮಾಡ್ತೀವಿ, ಅವರನ್ನು ಮಂತ್ರಿಯನ್ನಾಗಿ ಮಾಡ್ತೀವಿ 2023ರಾಗ ಅಂತಾರ. ಹಂಗಾದ್ರೆ ಮತದಾರರ ನಿರ್ಣಯ ಕೊನೆಯಲ್ರಿ. ಇಲ್ಲಿ ವಿನಯ್ ಕುಲಕರ್ಣಿ ಬಲಾಢ್ಯ ಸೈನ್ಯ ಐತಿ, ಈ ಕಡೆ ಸೀಮಾ ಮಸೂತಿ ಅವರ ಬಲಾಢ್ಯ ಸೈನ್ಯ ಐತಿ. ನಯ ವಿನಯದಿಂದ, ಸಹನಶೀಲತೆಯಿಂದ, ಪ್ರೀತಿ ವಿಶ್ವಾಸದಿಂದ ಹೃದಯವನ್ನು ಗೆದ್ದಿರುವಂಥ ಸೀಮಾ ಮಸೂತಿ ಅವರನ್ನು ಆಯ್ಕೆ ಮಾಡ್ತಿರೋ, ವಿನಯ್ ಕುಲಕರ್ಣಿ ಅವರನ್ನು ಆಯ್ಕೆ ಮಾಡ್ತಿರೋ, ಏನು ಮತ್ತು ಅಮೃತ ದೇಸಾಯಿನ ನಿಮಗೆ ಶಾಸಕ ಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಹಂಗಾದ್ರೆ No. 1 channel like ಮಾಡಿರಿ, ಶೇರ್ ಮಾಡಿರಿ. ಹಂಗಾದ್ರೆ ಸೀಮಾ ಮಸೂತಿ ಅವರು ನಾನು ಆಕಾಂಕ್ಷಿ ಅಂಥೇಳಿ ಒಂದೇ ಸೆಕೆಂಡ್ ಮಾತಾಡ್ಯಾರ, ಅದನ್ನು ತೋರಿಸ್ಬೇಕಲ್ರಿ. ಆಗ ಅವ್ರು ಏನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ಯಾರ ಪ್ರತಿಯೊಂದು ಚಿತ್ರಗಳನ್ನ ತೋರ್ಸಾಕತ್ತ ನೋಡ್ರಿ. ಈ ಕವರ್ ಸ್ಟೋರಿ ಧಾರವಾಡ ಜಿಲ್ಲಾದ ಮಹಾಜನತೆ. ಇನ್ನು ಮುಂದೆ ಮತ್ತೊಂದು ಕ್ಷೇತ್ರಕ್ಕೆ ಬರ್ತಾನೆ, ಯಾರು MLA ಹಾಕಾರ, ಯಾರು ಸೋಲ್ತಾರ, ಪ್ರತಿಯೊಂದು ಪೆನ್ ಟು ಪೆನ್ ಮಾಹಿತಿ ಕೊಡ್ತೇನೆ. ನಾನು 3 ದಿವಸದಿಂದ ಧಾರವಾಡದಲ್ಲಿ ಅನೇಕ ತರಹದ ಸಮೀಕ್ಷೆಗಳನ್ನು ಗುಪ್ತವಾಗಿ ಮಾಡಿದಾಗ ನಮಗೆ ಪ್ಲಸ್ ಪಾಯಿಂಟ್ ಬರಿತು. ಮಹಿಳೆಗೆ ಒಂದು ಇನ್ನೊಮ್ಮೆ ನಾವು ಚಾನ್ಸ್ ಕೊಡೋರಂತಾರ. ಬೈ ಚಾನ್ಸ್ ನ್ಯಾಯಾಲಯ ಒಳ್ಳೆ ತೀರ್ಪು ಕೊಟ್ಟರೆ ನಾವು ವಿನಯ್ ಕುಲಕರ್ಣಿಗೆ ಸಾಥ್ ಕೊಡೋರಂತಾರ. ಹಂಗಾದ್ರೆ ತೀರ್ಮಾನ ನಿಮ್ಮದು, ಸುದ್ದಿ ಹೇಳೋದು ನಮ್ಮದು. ಒಂದು ಸಾಂಸ್ಕೃತಿಕ ಉಳ್ಳಂಥ ಒಳ್ಳೆ ಕುಟುಂಬ ಸೀಮಾ ಮಸೂತಿ ಅವರ ಸ್ಟೋರಿ ತೊಗೊಂಬಂದೀನಿ. ಇದಕ್ಕೆ ನೀವು ಲೈಕ್ ಮತ್ತು ಶೇರ್ ಮಾಡಿರಿ. ನಿಮ್ಗೆ ಹೆಂಗೆ ಅನ್ಸೈತೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಹಂಗಾದ್ರೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲಿಪ್ಪ. ನಮಸ್ಕಾರ.
No. 1 ಚಾನಲ್ದವರಿಗೆ ಹಾರ್ದಿಕ ಶುಭಾಶಯ ಹಾಗೂ ಅಭಿನಂದನೆಗಳು. ನಾನು 2008ರಲ್ಲಿ ಶಾಸಕಿಯಾಗಿ ಮಾಡಿದಂಥ ಕೆಲಸ ಕಾರ್ಯಗಳನ್ನು ನೋಡಿ ಅಭಿವೃದ್ಧಿ ಪಥದತ್ತ ಧಾರವಾಡ ತಾಲೂಕಿನ ಕೆಲಸ ಕಾರ್ಯಗಳನ್ನು ಗಮನಿಸಿ ರಾಜ್ಯ ಹಾಗೂ ಕೇಂದ್ರದ ನಾಯಕರು ನನ್ನನ್ನು ಗುರುತಿಸಿ ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟನ್ನು ಕೊಟ್ಟಿದ್ದಾದರೆ ಖಂಡಿತವಾಗಲೂ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ ಅಂತ ನನ್ನ ಭಾವನೆ ಇದೆ. ಅವರ ಆಶೀರ್ವಾದ ಇದ್ದರೆ ಖಂಡಿತವಾಗಲೂ ನಾನು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಆಕಾಂಕ್ಷಿಯಾಗಿ ನಿಲ್ಲಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ.